ಕಳೆದ ಬಾರಿ ಚುನಾವಣೆಯಲ್ಲಿ ಸೋತಿದ್ದಾರೆ.
ramanatha rai ಅಲ್ಲ, ರಾಹುಲ್ ಗಾಂಧಿ ಬಂದು ನಿಂತರು ನಮ್ಮ ಪಾರ್ಟಿ ಗೆಲ್ತದೆ. ರಾಹುಲ್ ಗಾಂಧಿಯನ್ನೇ ತಂದು ನಿಲ್ಲಿಸಲಿ ಅವ್ರು ತಾಕತ್ತಿದ್ರೆ, ಅಥವಾ ಪ್ರಿಯಾಂಕಾ ಗಾಂಧಿಯನ್ನೇ ತರಲಿ. ನಾವು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಿ ಗೆಲ್ಲಿಸ್ತೇವೆ.
nalin kumar Kateel ಅಂತ ಹೇಳುವಾಗ ಎರಡು ವಿಷಯಗಳು ಬರುತ್ತೆ. ಒಂದು ಪಂಪ್ವೆಲ್, ಇನ್ನೊಂದು ಬರುವಂತದ್ದು ಟೋಲ್ ಗೇಟ್.
ಮೇ 31ರೊಳಗೆ ನಾವು ಪಂಪಲ್ಲಿ ಬಿಟ್ಟು ಕೊಡ್ತೇವೆ ಹೇಳಿದ್ರೆ
ಟೋಟಲ್ ಆಗಿ nalin kumar Kateel ಅವರು ಎಷ್ಟು ಅನುದಾನ ತಂದಿದ್ದೀರಾ, ಎಲ್ಲೆಲ್ಲಿ ಅನುಷ್ಠಾನ ಆಗಿದೆ ಅಂತ ಹೇಳಿ.
ನಮ್ಮ ಕೆಲಸ ಕೆಲಸ ಮಾಡೋದು, ನಮಗೆ ಪ್ರಚಾರ ಮಾಡ್ಕೊಂಡು ಡಾಮ್ ಡಾಮ್ ಬಡ್ಕೊಂಡು ಬರೋದು ಅಂತ ನಮ್ಮ ಕೆಲಸ.
ಓಕೆ, ಎಸ್. ಮೂರು ಅಜೆಂಡಾಗಳು ಕೇಳಿ ಬರ್ತಾ ಇದೆ. ಒಂದು ಹಿಂದುತ್ವದ ಅಲೆ ಇದೆ, ಮೋದಿ ಅಲೆ ಇದೆ ಎರಡನೆಯದು, ಮೂರನೆಯದು ಅಭಿವೃದ್ಧಿ ಅಲೆ.
ಚುನಾವಣೆಗೆ ಮುಂಚೆ ಅದು ತುಂಡಾಗ್ತದೆ.
ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆದ್ರೆ ಮಾತಾಡೋದು.
ಅಲ್ಪಸಂಖ್ಯಾತ ಬಹುಸಂಖ್ಯಾತ ನಾವೇನು ಹೇಳ್ತೇವೆ, ರಾಷ್ಟ್ರ ವಿರೋಧಿ ಚಟುವಟಿಕೆಗಳು ಯಾರು ಮಾಡಿದ್ರು ಅದಕ್ಕೆ ವಿರುದ್ಧ.
ಕೋಮು ಸೂಕ್ಷ್ಮ ಪ್ರದೇಶ, ಸೊ ಭಯ ಪಡ್ತಾ ಇದ್ದಾರೆ ಕರಾವಳಿ ಅಂತ ಹೇಳುವಾಗ ಏನ್ ಸಮಸ್ಯೆ?
ಭಯೋತ್ಪಾದನೆ ನಾಶ ಮಾಡಲೇಬೇಕು ಅಂತ ಹೇಳ್ತಕ್ಕಂಥ ಪಾರ್ಟಿ ನಮ್ಮದು. ಭಯೋತ್ಪಾದನೆ ನಾಶ ಮಾಡಿಯೇ ಮಾಡ್ತೇವೆ,
ಬಿಜೆಪಿ ಅನ್ನುವಂತಹ ಪಕ್ಷ ಇಲ್ಲ, ಮೋದಿ ಅನ್ನುವಂತಹ ಪಕ್ಷ ಇದೆ ಅನ್ನುವಂತಹ ಮಾತು ಅಲ್ವಾ?
ಹಾಗೇನಿಲ್ಲ. ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ವ್ಯತ್ಯಾಸ.
ಬಿಜೆಪಿ ಅಂತ ಹೇಳುವಾಗ ಶಿಸ್ತುಬದ್ಧವಾಗಿರುವಂತಹ ಪಕ್ಷ, ಆದ್ರೆ ಪಕ್ಷದಲ್ಲೇ ಭಿನ್ನಮತ ಸ್ಫೋಟಗೊಂಡಿದೆ.
ನರೇಂದ್ರ ಮೋದಿ ಬಂದಾಗ ದಂಗೆ ಹೇಳ್ತದೆ, ದಾಳಿ ಆಗ್ತದೆ, ಗೋದ್ರ ಆಗ್ತದೆ ಅಂತ.
ಎಸ್, ಬುದ್ಧಿವಂತರ ಜಿಲ್ಲೆ ಅನ್ನುವಂಥ ಹೆಸರಿದೆ ದಕ್ಷಿಣ ಕನ್ನಡ ಜಿಲ್ಲೆಗೆ, ಆದ್ರೂ ಕೂಡ ಇದು ಕಾಮನ್ ಸೆನ್ಸ್ ಅಂತ ಇದು ಕೂಡ ಅರ್ಥ ಮಾಡ್ಕೊಳ್ಳಲ್ವಾ ಹೇಗೆ?
ಇಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ತುಂಬ ಜನರಿಗೆ ಕೇಂದ್ರ ಸರ್ಕಾರ ಏನು, ರಾಜ್ಯ ಸರ್ಕಾರಗಳೇನು, ಕಾರ್ಪೊರೇಷನು, ಪಂಚಾಯತ್ ಏನು, ಈ ಮಾಹಿತಿಗಳ ಕೊರತೆ ಇದೆ. MP ಏನು ಮಾಡಬಲ್ಲ, MLA ಏನು ಮಾಡಬಲ್ಲ.
ಸ್ವಲ್ಪ ಕೋಪ ಇದೆ ಈಗ nalin kumar Kateel ಅವರು. ಓಕೆ,
ಏನಾದರೂ ಒಂದು ಉದಾಹರಣೆ ಉಂಟು ನಾವು ಕೋಪದಲ್ಲಿ ಮತ್ತು
ಡೈರೆಕ್ಟ್ ಕೇಳೋದು ಯಕ್ಷ ಪ್ರಶ್ನೆ, ಚಿದಂಬರ ರಹಸ್ಯ. ಮೇ 31ಕ್ಕೆ ತಾವು ಹೇಳಿದಂತಹ ಡೇಟ್ ಆಗುತ್ತಾ?
nalin kumar ಕಾಂಟ್ರಾಕ್ಟರ್ ಅಲ್ಲ ಡೇಟ್ ಕೊಡಲಿಕ್ಕೆ.
ಓಕೆ, ಒಂದ್ ಕಡೆ ಹೇಳ್ತಾರೆ ಸೋಂಬೇರಿ ಸಂಸದ ಅನ್ನುವಂಥದ್ದು, ಅವ್ರೇನ್ ಕೆಲ್ಸನೇ ಮಾಡಿಲ್ಲ ಅನ್ನುವಂಥದ್ದು.
ನೋಡಿ, ಇದಕ್ಕೆ ನಾನು ಉತ್ತರ ಕೊಡು, ನಾನು ಅದಕ್ಕೆ ಆನ್ಸರ್ ಮಾಡ್ತಾ ಇದ್ದೇನಲ್ಲ.
ಅಲ್ಲ, ಪ್ರಶ್ನೆ ಬೇಕು ಅಂದ್ರೆ ಜನಪ್ರತಿನಿಧಿ, ಜನನಾಯಕ ಅಲ್ವಾ?
ನೀವು ವಾಪಸ್ ಹೇಳಿದ್ರೆ ನಾನು ಈಗ ನಾನೇನು ಹೇಳ್ತೇನೆ, ನಾನು ಆನ್ಸರ್ ಮಾಡುವಾಗ ನೀವು ಕೇಳಬೇಕು.
ಹಾ, yes yes, okay okay, right, yes, all right, okay okay okay.
ನಾನು ನೀವು ಕೇಳೋದು ಎಲ್ಲ ಕ್ವಶನ್ಗೆ ಆನ್ಸರ್ ಮಾಡಬೇಕು ಅಂತಿಲ್ಲ. As A MP ನೀವು ಕ್ವಶನ್ ಕೇಳಲಿಕ್ಕೆ ಇದಲ್ಲ, ನಾನು ಹೇಳಿದ್ದು ಒಂದೇ question ಹೇಳಲಿಕ್ಕೆ ಬಿಡಿ.
ಜನರು ಕೇಳುವಂತ ಪ್ರಶ್ನೆ ಅಲ್ಲೇ ಎಲ್ಲೋ ಒಂದ್ ಕಡೆ ನಮ್ಮ ಎಂಪಿಗಳಿಗೆ.
ಅದಕ್ಕೆ ನಾನು ಆನ್ಸರ್ ಮಾಡ್ತಾ ಇದ್ದೇನೆ, ಆನ್ಸರ್ ಮಾಡ್ತಾ ಇದ್ದೇನೆ.
ಕರಾವಳಿ ಲೋಕ ಕದನ ವೀಕ್ಷಿಸಿ ಇಂದು ಸಂಜೆ 7 ಗಂಟೆಗೆ ನಿಮ್ಮ ನೆಚ್ಚಿನ Namma Kudla News 24x7 ನಲ್ಲಿ.